ಗುರು ರಾಘವೇಂದ್ರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ಎಣ್ಣೆ ಪಾತ್ರೆ ಇಟ್ಟು ಎಣ್ಣೆ ಹಾಕಿ. ಓಕೆ, ಎಣ್ಣೆ ಎಷ್ಟು ಬೇಕಷ್ಟು ಹಾಕೊಂಡು. ಓಕೆ, 4 ಲವಂಗ, ಒಂದೆರಡು ಚಕ್ಕೆ, ನಂತರ ಈರುಳ್ಳಿ ಹಾಗೂ ಪಲಾವ್ ಎಲೆ ಹಾಕೋಣ. ನಂತರ ಹಸಿ ಖಾರ ಸ್ವಲ್ಪ ಎಲ್ಲ ಕೆಂಪಗಾಗಬೇಕು, ಸ್ವಲ್ಪ ಕೆಂಪಗಾಗಲಿ. ಪೂರ ಬ್ಲ್ಯಾಕ್ ಆಗೋದೆಲ್ಲ ಬೇಡ, ಸ್ವಲ್ಪ ಹೊಂಬಣ್ಣ ಬರಲಿ. ಸ್ವಲ್ಪ ಹೊಂಬಣ್ಣ ಬಂದಮೇಲೆ ಚೆನ್ನಾಗಿ ಬೆನಿಬೇಕಿದೆಲ್ಲ. ಈ ಎಲ್ಲ ಎಣ್ಣೆಯಲ್ಲಿ ಕುದ್ರೇ ಇದ್ರದ್ದೇ ಟೇಸ್ಟ್ ಬರೋದು. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಬೇಕು. ಎಣ್ಣೆಯಲ್ಲಿ ಬೆಂದರೆ ಇದ್ರದ್ದೇ ಟೇಸ್ಟ್ ಬರುತ್ತೆ. ಎಷ್ಟು ಬೆನೀತೈತಿ, ಎಷ್ಟು ಚೆನ್ನಾಗಿ ಬೆನೀತೈತಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಶುಂಠಿ, ಬೆಳ್ಳುಳ್ಳಿ ಹಾಗೂ ಕೊತ್ತಂಬರಿದು ಪೇಸ್ಟ್ ಇರುತ್ತೆ, ಅದು ಪೇಸ್ಟ್ ಹಾಕೋಬೇಕು. ಮಸಾಲ ಇದು ಶುಂಠಿ ಹಾಗೂ ಬೆಳ್ಳುಳ್ಳಿ ಕೊತ್ತಂಬರಿ ಮಸಾಲ ಇರುತ್ತೆ, ಅದು ಮಸಾಲ ಹಾಕ್ಕೊಂಡು. ಓಕೆ, ನೆಕ್ಸ್ಟು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕೋಬೇಕು. ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕು. ಇದು ಮಸಾಲ ಬೆನಿಬೇಕು. ಮಸಾಲ ಹೆಂಗೆ ಬೆನಿಬೇಕಂದರೆ ಇದು ಪ್ಯಾರೆಟ್ ಗ್ರೀನ್ ಕಲರ್ ಇರೋದೆಲ್ಲ ಹೋಗಿ ಡಾರ್ಕ್ ಗ್ರೀನ್ ಕಲರ್ ಆಗಬೇಕು. ಡಾರ್ಕ್ ಗ್ರೀನ್ ಕಲರ್ ಆಗೋವರೆಗೂ ಬೆನಿಬೇಕಿದು. ಒಂದು 3 to 4 minutes ಬೆಂದರೆ ಸಾಕು. ಕಲರ್ ಹೋಗಿ ಡಾರ್ಕ್ ಗ್ರೀನ್ ಕಲರ್ ಆಗಿದೆ ಇವಾಗ. ಅಂದರೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಬೆನೆಸ್ಬೇಕಿದು, ಇಲ್ಲಾಂದರೆ ಹಸಿ ವಾಸನೆ ಇದ್ದರೆ ಚೆನ್ನಾಗಿರಲ್ಲ. ಓಕೆ, ಇವಾಗ ನೀರು ಹಾಕೋಣ. ಮಸಾಲ ಎಲ್ಲ ಬೆಂದಿದೆ. ಓಕೆ, ಒಂದು ಅಂದರೆ ಇದರಿಂದ ಒಂದರ್ಧ ಅಕ್ಕಿ ತೊಗೊಂಡಿದ್ದೀನಲ್ಲ, ಹಾಗಾಗಿ 3 ಗ್ಲಾಸ್ ತೊಗೊತಿದ್ದೀನಿ ನೀರು. 2 ಆಯಿತಾ? ನೆಕ್ಸ್ಟ್ ಇನ್ನೂ ಒಂದು ಹಾಕ್ತೀನಿ. ಓಕೆ, ನೆಕ್ಸ್ಟ್ 2 ಗ್ಲಾಸ್ ಆಲ್ರೆಡಿ ಹಾಕಿದ್ದೀನಿ, ಇವಾಗ ಮತ್ತೆ 3 ಗ್ಲಾಸ್ ಹಾಕ್ತೀನಿ. ಓಕೆ, 3 ಗ್ಲಾಸ್ ನೀರು ಹಾಕಿದ್ದೀನಿ. ಒಂದರ್ಧ ಗ್ಲಾಸ್ ರೈಸ್ ತೊಗೊಂಡ್ರೆ 3 ಗ್ಲಾಸ್ ನೀರು ಹಾಕಿದ್ದೀನಿ. ಯಾಕೆಂದರೆ ಆಲ್ರೆಡಿ ಅಕ್ಕಿ ನೆಂದಿರೋದ್ರಿಂದ ಇದು ಸಾಕಿಷ್ಟು. ಒಂದು 30 ನಿಮಿಷ ಮುಂಚೆಗೆ ನೆನೆಸಿರ್ಬೇಕು ಅಕ್ಕಿ, ಅನ್ನ ಮಾಡೋಕ್ಕೂ ಮುಂಚೆ. ಇಲ್ಲ ಅಕ್ಕಿ ನೆನ್ಸೋಕೆ ಹಾಕಿ 30 ನಿಮಿಷ ಆದಮೇಲೆ ರೆಡಿ ಮಾಡ್ಕೋಬೇಕು. ಇವಾಗ ಎಲ್ಲ ಅಕ್ಕಿ ಹಾಕ್ಕೊಂಡು, ಜಾಸ್ತಿ ಮಸಾಲ ಬೇಡ, ಕಿಚನ್ ಕಿಂಗು ಅದು ಇದು ಎಲ್ಲ ಬೇಡ, ಯಾಕಂದರೆ ಆ್ಯಸಿಡಿಟಿ ಆಗಿಬಿಡ್ತೈತಿ. ಆಮೇಲೆ ಆರೋಗ್ಯದ ಸಲುವಾಗಿ ನಾವು ನೋಡಿಕೊಂಡು ಬಳಸಬೇಕು ಯಾವುದೇ ಪದಾರ್ಥ. ಊಟ ಎಷ್ಟು ಇಂಪಾರ್ಟೆಂಟನೋ ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟು. ಆರೋಗ್ಯಕರವಾಗಿರುವಂಥದ್ದೇ ಬಳಸಬೇಕು. ಓಕೆ, ನೆಕ್ಸ್ಟ್ ಎಲ್ಲ ಅಕ್ಕಿನೂ ಇದೇ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಓಕೆ, 1:1.5 ರೇಷಿಯೋ ಯಾಕೆ ಬಳಸ್ತೀವಿ ಅಂತಂದರೆ, ಅಕ್ಕಿ ಆಲ್ರೆಡಿ ನಾವು ನೆನೆಸಿರ್ತೀವಿ, ಹೌದಾ? ಒಂದು 30 ಮಿನಿಟ್ಸ್ ನೆನೆಸಿರ್ತೀವಲ್ಲ ಅಕ್ಕಿ, ಹಾಗಾಗಿ 1:1.5 ಇಷ್ಟರಲ್ಲಿ 1:5 ರೇಷಿಯೋದಲ್ಲಿ ಬಳಸಬೇಕು. ಓಕೆ, ಒಂದು ರೈಸ್ 2 ಬೌಲ್ ರೈಸಿಗೆ 3 ಗ್ಲಾಸ್ ನೀರು ಸಾಕಾಗುತ್ತೆ ಅಷ್ಟೇ. ಈ ಥರ ಬಬಲ್ಸ್ ಎಲ್ಲ ಬರ್ತದೆ, ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಬೂಚ್ ಹಾಕಿಬಿಡ್ಬೇಕು. ಪಲಾವು ಆಗ್ತಾಯಿದೆ, ಸಿಂಪಲ್ ಪಲಾವ್ ಇದು. ಓಕೆ, ನೆಕ್ಸ್ಟು ಓಕೆ, ಇದು ಬೆನೀಲಿ, ಇನ್ನೊಂದು ಸ್ವಲ್ಪ ಬೆನಿಬೇಕು, ಸ್ವಲ್ಪ ಬೆನೀಲಿ. ಟೊಮೊಟೊ ಸಾರು ಮಾಡಲಿಕ್ಕೆ ಟೊಮೊಟೊ ಎಲ್ಲ ತೊಗೊಂಡು ನೀಟಾಗಿ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಸ್ವಲ್ಪ ಹಣ್ಣು ಟೊಮೊಟೊ ತೊಗೊಂಡು ನೀಟಾಗಿ ತೊಳೆದು ಇಟ್ಕೋಬೇಕು. ಓಕೆ ಓಕೆ, ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಟೊಮೊಟೊ, ಕತ್ತರಿಸಿರುವ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಬೆನಿಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬೆಂದರೆ ಟೊಮೊಟೊ ಮೆತ್ತಗಾಗುತ್ತೆ. ಚೂರು ಅರಶಿನ ಹಾಕ್ಕೊಂಡು ಟೊಮೊಟೊ ಮೆತ್ತಗಾಗಲಿ ಸ್ವಲ್ಪ. ಚೂರು ಅಚ್ಕಾರದ ಪುಡಿ, ಚೂರು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಬೇಕು. ಇನ್ನು ಸ್ವಲ್ಪ ಮೆತ್ತಗಾಗಬೇಕು ಟೊಮಾಟೊ. ಇನ್ನು ಸ್ವಲ್ಪ ಮೆತ್ತಗಾದರೆ ಓಕೆ. ಇನ್ನು ಸ್ವಲ್ಪ ಮೆತ್ತಗಾಗಲಿ ಟೊಮಾಟೊ. ಓಕೆ, ಇನ್ನೊಂದು ಸ್ವಲ್ಪ ಮೆತ್ತಗಾದ್ಮೇಲೆ ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡಬೇಕು ಇದನ್ನು. ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡ್ತೀನಿ, ಕೆಳಗಡೆ ಇಡ್ತೀನಿ, ಯಾಕಂದರೆ ಗ್ಯಾಸ್ ಮೇಲೆಲ್ಲ ಆಗಲ್ಲ. ಮ್ಯಾಶರಿಂದ ಮ್ಯಾಶ್ ಮಾಡಿ ಕೆಳಗಡೆ ಹಾಕೊಂಡು ನೀರು ಹಾಕ್ಕೋಬೋದು. ಮ್ಯಾಶ್ ಮಾಡಿ ನೀರು ಹಾಕಿದ್ದೇನೆ. ಈಗ ಇದು ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಗೂ ಬೆಳ್ಳುಳ್ಳಿದು ಪೇಸ್ಟ್ ಇದೆ ಅಲ್ಲ, ಆ ಪೇಸ್ಟ್ ಸ್ವಲ್ಪ ಹಾಕ್ಕೊತೀನಿ. ಸ್ವಲ್ಪ ಸಾಕು, ಜಾಸ್ತಿ ಜಾಸ್ತಿ ಎಲ್ಲ ಬೇಡ, ಇಷ್ಟೇ ಸಾಕು. ಸ್ವಲ್ಪ ಬೆನಿಬೇಕಿದ್ದು, ಬೆನ್ನಿಲಿ 5 ಮಿನಿಟ್ಸ್ ಬೆನಿಬೇಕು. ಯಾಕಂದರೆ ಶುಂಠಿನೂ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ 5 ಮಿನಿಟ್ಸ್ ಬೆನ್ನಿಲಿ. ಪಲಾವ್ ಹಾಗೂ ಟೊಮೊಟೊ ಸಾರು ವೆರಿ ಈಸಿ ಆ್ಯಂಡ್ ಸಿಂಪಲ್. ನೋ ಜಾಸ್ತಿ ಮಸಾಲ ಅಂತ ಏನಿಲ್ಲ. ಓಕೆ. ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Very simple, no masala.